ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ ಟೈಮ್ 4:30 ಐತೆ ನೋಡ್ರಿ. ನಾನು ಎದ್ದು ಫಸ್ಟಿಗೆ ಒಂದು 5 ನಿಮಿಷ ಸುಮ್ಮನೆ ಕುಂತ್ಬಿಟ್ಟಿರ್ತೀನಿ, ದೇವ್ರ ಧ್ಯಾನ ಎಲ್ಲ ಮಾಡ್ಕೊಂಬಿಟ್ಟು ಆಮೇಲೆ ಎದ್ದು ಬಾತ್ರೂಮ್ಗೆ ಹೋಗಿ ಮುಖ ತಕ್ಕೊಂಡು ಈಗ ಅರ್ಧ ತಾಸು ಐತ್ರಿ ಎದ್ಬಿಟ್ಟು ಅಡುಗೆ ಮನೆಗೆ ಬಂದುಬಿಟ್ಟು ಇನ್ನು ನಿನ್ನೆ ರಾತ್ರಿ ನೆನೆಸಿಟ್ಟಿದ್ದ ಒಣ ದ್ರಾಕ್ಷಿ ಮತ್ತು ಮೆಂತ್ಯ ತಿಂದ್ಬಿಟ್ಟು ನೀರು ಕುಡಿದು ಯೋಗ ಸ್ಟಾರ್ಟ್ ಮಾಡ್ಬೇಕ್ರಿ. ಆ್ಯಕ್ಚುಲಿ ನಾನು ನಿನ್ನೆ ರಾತ್ರಿ ಇದು ಒಣ ದ್ರಾಕ್ಷಿ ಕ್ಲೀನ್ ಮಾಡ್ಕೊಳಕ್ಕೆ ಅಂತಿದ್ದೆ ರೀ, ನೆನಪಾಯ್ತು. ಅಂದ್ರೆ ಆ್ಯಕ್ಚುಲಿ ಬೆಳಗ್ಗೆ ತಿನ್ಬೇಕಂದಾಗ ರಾತ್ರಿ ನೆನ್ಸಿಡಾಕ ನೆನಪನ ಆಗಂಗಿಲ್ಲ ರೀ. ಹಾಗಾಗಿ ನಿನ್ನೆ ರಾತ್ರಿ ಒಣ ದ್ರಾಕ್ಷಿ ಮತ್ತು ಮೆಂತ್ಯನ ನೆನೆಸಿ ಇಟ್ಟಿದ್ದೆ, ಅದನ್ನೇ ತಿಂದ್ಬಿಟ್ಟು ನೀರು ಕುಡಿದ್ರಾಯ್ತು ಅಂತೇಳಿ ಕುಡಿದು ಆಮೇಲೆ ಯೋಗ ಸ್ಟಾರ್ಟ್ ಮಾಡ್ಬೇಕ್ರಿ. ಒಣ ದ್ರಾಕ್ಷಿ ನೆನೆಸಿಟ್ಟು ತಿಂದ್ಬಿಟ್ಟು ನೀರು ಕುಡಿಯೋದ್ರಿಂದ ಏನೈತಿಲ್ಲ, ನಮ್ಮ ಬಾಡಿ ಜಾಸ್ತಿ ಹೀಟಾಗಿರ್ತೈತಿಲ್ಲ, ಹೀಟ್ ಕಮ್ಮಿ ಆಗುತ್ತೆ ಮತ್ತು ರಕ್ತನೂ ಶುದ್ಧಿ ಆಗುತ್ತೆ ರೀ. ಹಾಗಾಗಿ ಒಂದು 8ರಿಂದ 10 ಒಣ ದ್ರಾಕ್ಷಿ ರಾತ್ರಿನೇ ನೀರೊಳಗೆ ನೆನೆಸಿಟ್ಬಿಟ್ಟು ಬೆಳಗ್ಗೆ ಎದ್ದು ಅದನ್ನ ಒಣ ದ್ರಾಕ್ಷಿ ಅಗದು ತಿಂದ್ಬಿಟ್ಟು ಆಮೇಲೆ ನೀರು ಕುಡಿಯೋದು ಭಾಳ ಬೆಸ್ಟ್ ರೀ. ಯಾರಿಗೆಲ್ಲ ಜಾಸ್ತಿ ಹೀಟ್ ಆಗೋದು ಮತ್ತು ಮೂತ್ರ ಉರಿಯೋದು ಈ ಥರ ಆಗ್ತಿರ್ತೈತಿಲ್ಲ, ಅಂದರೆ ಜಾಸ್ತಿ ಹೀಟ್ ಇದ್ದಾಗ ಆ ರೀತಿ ಆಗ್ತಿರ್ತೈತಿ. ಮತ್ತು ಪಿಂಪಲ್ಸ್ ಆಗೋದು ಮತ್ತು ರಕ್ತ ಸ್ವಲ್ಪ ಏನು ಕೆಟ್ಟೈತೆ ಅಂತಿರ್ತಾರಲ್ರಿ, ಮೈಯೆಲ್ಲ ಸಣ್ಣ ಸಣ್ಣ ಗುಳ್ಳೆ ಆಗಿಬಿಟ್ಟು ಆ ಥರ ಹೀಟ್ ಆಗಿಬಿಟ್ಟು ಆಗ್ತೈತಲ್ಲ, ಅದನ್ನ ನೆನೆಸಿಟ್ಟು ತಿನ್ನೋದ್ರಿಂದ ಅದನ್ನ ಕಮ್ಮಿ ಆಗುತ್ತೆ. ಅಂದರೆ ಒಂದೇ ದಿವಸ ತಿಂದುಬಿಟ್ರೆ ಕಮ್ಮಿ ಆಗಲ್ಲ, ಒಂದು ತಿಂಗಳಾನ್ಗಟ್ಲೆ ಅದನ್ನ ಫಾಲೋ ಮಾಡಬೇಕಾಗುತ್ತೆ. ಅಂದರೆ ಜಾಸ್ತಿ ತಿನ್ನೋಕೆ ಹೋಗಬಾರ್ದು. ಒಂದು 8ರಿಂದ 10 ನೆನೆಸಿಟ್ಟು ಬೆಳಗ್ಗೆ ಅದನ್ನ ತಿಂದು ಖಾಲಿ ಹೊಟ್ಟೆಯೊಳಗೆ ನೀರು ಕುಡಿಯೋದು ಭಾಳ ಬೆಸ್ಟ್ ರೀ. ನಾನು ನಿನ್ನೆ ನೆನೆಸಿಟ್ಟಿದ್ದು ಆ್ಯಕ್ಚುಲಿ ನೆನಪಾಗ್ಲಾರ್ದಕ್ಕೆ ಹಂಗೆ ಬಿಡೋದಾಗುತ್ತೆ. ಯಾರಿಗೆಲ್ಲ ಜಾಸ್ತಿ ಹೀಟ್ ಇದ್ದವರು ಈ ರೀತಿ ಮಾಡಿದ್ರೆ ಕಮ್ಮಿ ಆಗುತ್ತಂತ ನಾನು ವಿಡಿಯೋದೊಳಗೆ ನೋಡಿಬಿಟ್ಟು ತಿಳ್ಕೊಂಡಿದ್ದು, ನೀವು ಫಾಲೋ ಮಾಡ್ಬೋದು. ಅಂದರೆ ಒಬ್ಬೊಬ್ಬರು ಬಾಡಿ ಒಂದೊಂದು ಥರ ಇರುತ್ತಲ್ರಿ, ಅದು ನಮ್ಮ ದೇಹಕ್ಕೆ ಯಾವುದು ಅಡ್ಜಸ್ಟ್ ಆಗುತ್ತಲ್ಲ ಅದನ್ನ ಫಾಲೋ ಮಾಡಬೇಕಾಗುತ್ತೆ. ಎಲ್ಲರಿಗೂ ಒಂದೇ ಥರ ರಿಸಲ್ಟ ಸಿಗಂಗಿಲ್ಲ ರೀ. ನಮ್ಮ ದೇಹಕ್ಕೆ ಯಾವುದು ಹೊಂದುತ್ತಲ್ಲ ಅದನ್ನ ನಾವು ನೋಡ್ಕೊಂಬಿಟ್ಟು ಫಾಲೋ ಮಾಡಬೇಕು. ಈಗಿದ್ರೆ ನಾನು ಮೆಂತ್ಯ ಮತ್ತು ಒಣ ದ್ರಾಕ್ಷಿ ತಿಂದ್ಬಿಟ್ಟು ನೀರು ಕುಡಿದು ಇನ್ನು ಯೋಗ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. 4 ಗಂಟೆ ಆಗಿ 40 ನಿಮಿಷ ಆಗಿತ್ತು. 10 ನಿಮಿಷ ನೀರು ಕುಡಿಯೋಕೆ ಟೈಮ್ ಐತೆ ನೋಡಿರಿ. ಟೈಮ್ ಅಂತೂ ಹೆಂಗೆ ಹೋಗುತ್ತೋ ಗೊತ್ತಾಗಂಗಿಲ್ಲ. ಹಾಗಾಗಿ ಇನ್ನು ಯೋಗ ಸ್ಟಾರ್ಟ್ ಮಾಡಿದ್ದೀನಿ. ಲೈಟೆಲ್ಲ ಹಾಕಕ್ಕೆ ಹೋಗಂಗಿಲ್ಲ ರೀ, ಯಾಕಂದ್ರೆ ಎಲ್ಲರೂ ಮನ್ಕೊಂಡಿರ್ತಾರಲ್ಲ, ಹಾಗಾಗಿ ಲೈಟ್ ಹಾಕ್ತೀನಿ. ಹಾಗೆ ಯೋಗ ಎಲ್ಲ ಮುಗಿಸ್ಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸಿ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ನಾಷ್ಟಕ್ಕೆ ಏನಾದರೂ ರೆಡಿ ಮಾಡ್ಬೇಕು ನೋಡಿರಿ. ಫಸ್ಟಿಗಿದ್ರೆ ಗ್ಯಾಸ್ ಸ್ಟೋವ್ನು ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಇವತ್ತು ಸಾರಿ ನಿನ್ನೆ ರಾತ್ರಿ ಸಾರಿ ನಿನ್ನೆ ಬೆಳಗ್ಗೆನೇ ದೋಸೆ ಹಿಟ್ಟು ಇತ್ತಲ್ರಿ, ಅದನ್ನೇ ಸ್ವಲ್ಪ ಎತ್ತಿ ಇಟ್ಟಿದ್ದೆ. ಹಾಗಾಗಿ ಅದ್ರೊಳಗನ ಸ್ವಲ್ಪ ಟೊಮೆಟೊ ಉಳ್ಳಾಗಡ್ಡಿ ಎಲ್ಲ ಹಾಕಿಬಿಟ್ಟು ಪಡ್ಡು ಮಾಡಿ ಕೊಟ್ರಾಯ್ತು.
ಮೊಸರು ಚಟ್ನಿ ಮತ್ತು ಪಡ್ಡು ಅಂತ. ಮತ್ತು ನೆನಪಾಯ್ತಾ, ಒಂದೊಂದ್ಸಲ ನೆನಪೇ ಇರಂಗಿಲ್ಲ ರೀ. ಮತ್ತು ಚಪಾತಿ ಮಾಡ್ಬೇಕಂತ ಅನ್ಕೊಳಕತ್ತಿದ್ದೆ, ಮತ್ತು ಏನು ಪಲ್ಯ ಮಾಡೋದು ಅಂತೇಳಿ ಫ್ರಿಜ್ಜ ತೆಗೆದ ಕೂಡಲೇ ದೋಸೆ ಹಿಟ್ಟಿತ್ತಲ್ಲ, ಅದನ್ನೇ ಪಡ್ಡನ ಮಾಡಿಬಿಟ್ರೆ ಆಯ್ತಂತ. ಈಗ ಉಳ್ಳಾಗಡ್ಡಿ ಮತ್ತು ಟೊಮೊಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ತರಕಾರಿ ಇದ್ರೆ ಅದನ್ನೂ ಹಾಕ್ಬೋದು ರೀ. ಅಂದರೆ ಕ್ಯಾರೆಟ್ ಮತ್ತು ಕ್ಯಾಬೇಜ್ನು ಹಾಕ್ಬೋದು. ಕ್ಯಾಬೇಜ್ ಹಾಕಿಬಿಟ್ರೆ ಜಾಸ್ತಿ ಆಗುತ್ತಲ್ರಿ, ಅದನ್ನೇ ತರಕಾರಿ ಅಂತ ನಾನು ಹಾಕಕ್ಕೆ ಹೋಗಲಿಲ್ಲ. ಈಗಿದ್ರೆ ಅದು ಟೊಮೆಟೊ, ಉಳ್ಳಾಗಡ್ಡಿ, ಕೊತ್ತಂಬರಿ, ಮೆಣಸಿನ್ಕಾಯಿ ಎಲ್ಲ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಟ್ಟಿದ್ದೀನಿ ರೀ. ಇನ್ನು ಚಟ್ನಿ ರೆಡಿ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಶೇಂಗಾ ಮತ್ತು ಪುಟಾಣಿ ಮೊಸರು ಹಾಕಿಬಿಟ್ಟು ಚಟ್ನಿ ಮಾಡ್ಕೊತೀನಿ, ಕೊಬ್ಬರಿ ಇಲ್ಲ ಅಂಥೇಳಿ. ಈ ಕಡೆ ಹಂಗೆ ಫಸ್ಟಿಗೆ ಪಡ್ಡು ಹಾಕಿಬಿಟ್ಟು ಆಮೇಲೆ ಚಟ್ನಿ ಮಾಡ್ಕೊಂಡ್ರೈತೆ ಅಂಥೇಳಿ. ಅಂದರೆ ಅದು ಪಡ್ಡಿನ ತವಾನೂ ಕಾಯಕ್ಕೆ ಟೈಮ್ ಹಿಡಿಯುತ್ತೆ ಮತ್ತು ಪಡ್ಡು ಬೆನೆಯಕ್ಕೂ ಟೈಮ್ ಜಾಸ್ತಿ ಬೇಕಾಗುತ್ತೆ ರೀ. ಸಣ್ಣ ಉರಿ ಒಳಗೆ ಸ್ವಲ್ಪ ಚಲೋತ್ನಾಗ ಬೆನ್ಸ್ಬಿಟ್ರೆ ಅದು ಹೊಳ್ಳಿ ಹಾಕೋ ಮುಂದಾಗ ಮುರಿಯಂಗಿಲ್ಲ ರೀ. ಹಾಗಾಗಿ ಸಣ್ಣ ಉರಿ ಒಳಗನ ಬೆನ್ಸ್ಕೋಬೇಕಾಗುತ್ತೆ. ಇಚ್ಚಿಗಂತೂ ಅದು ಗ್ಯಾಸ್ ಸ್ಟೋವ್ದು ಒಲೆ ಏನೈತಂದ್ರೆ ಭಾಳ ಸಣ್ಣ ಉರಿ ಇತ್ತು. ಹಾಗಾಗಿ ನಾನು ರೊಟ್ಟಿ ಮಾಡ್ಬೇಕಾದ್ರೆ ಆ ಕಡೆನೇ ಇಟ್ಬಿಟ್ಟು ರೊಟ್ಟಿ ಮಾಡೋದು ಇದು ಅಂತ. ಅಂದ್ರೆ ಇತ್ತೀಚೆಗೆ ಅದು ಆ ಥರ ಆಗಿದ್ರೆ ಅದು ಸರ್ವಿಸ್ ಮಾಡಿಬಿಟ್ರೆ ಸರಿ ಹೋಗುತ್ತೆ. ಆದ್ರೆ ನಾನು ಮಾಡ್ಸೋಕೆ ಹೋಗಿಲ್ಲ. ಆದರೆ ಭಾಳ ಸಣ್ಣ ಉರಿ ಉತ್ರಿ ಇದು. ಈಗಿದ್ರೆ ಫಸ್ಟಿಗೆ ಒಂದು ಬ್ಯಾಚನ್ನು ಪಡ್ಡಿನ ಹಾಕಿದ್ದೆ ಅಂದ್ರೆ ಅದನ್ನು ಹೊಳ್ಳಿಸಿ ಹಾಕಿಬಿಟ್ಟು ಚಟ್ನಿಗೆ ಪುಟಾಣಿ ಮತ್ತು ಶೇಂಗಾ, ಕೊತ್ತಂಬರಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ಶುಂಠಿ, ಬೆಳ್ಳುಳ್ಳಿ, ಉಪ್ಪು, ಸ್ವಲ್ಪ ಬೆಲ್ಲ ಮತ್ತು ಹಾಕಿಬಿಟ್ಟು ರುಬ್ಕೊಂಡು ಆಮೇಲೆ ಒಂದು ಬಟ್ಲಷ್ಟು ಮೊಸರು ಹಾಕಿ ಮಿಕ್ಸಿ ಮಾಡ್ಕೊಂಡ್ಬಿಟ್ಟು ಒಂದು ಜೀರಿಗೆ, ಸಾಸ್ವೆ, ಇಂಗು ಒಗ್ಗರಣೆ ಹಾಕಿಬಿಟ್ರೆ ಚಟ್ನಿ ಮಾತ್ರ ಸಖತ್ತಾಗಿರುತ್ತೆ ರೀ. ದೋಸೆಗಾಗಲಿ ಪಡ್ಡಿಗಾಗಲಿ. ಅಂದರೆ ಈ ರೀತಿ ಚಟ್ನಿ ಮಾಡಿಬಿಟ್ರೆ ಸಿಂಪಲ್ಲಾಗಿನೂ ಇರುತ್ತೆ, ಟೇಸ್ಟ್ನೂ ಸಖತ್ತಾಗಿರುತ್ತೆ ರೀ. ಕೊಬ್ಬರಿ ಇರ್ಲಿಕ್ಕಂದ್ರೆ ಇದೇ ರೀತಿ ಮಾಡೋದು ನಾನು. ಈಗ ಅದನ್ನ ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಈ ಕಡೆ ಅದಕ್ಕೆ ಒಗ್ಗರಣೆನೂ ಹಂಗೆ ರೆಡಿ ಮಾಡ್ಕೊಳಕತ್ತಿದ್ದೆ. ಮತ್ತು ಪಡ್ನು ಹಂಗೆ ಹಾಕಾಕಂತೀನಿ ರೀ. ಯಾಕಂದ್ರೆ ಅದು ಪಡ್ಡು ಮಾಡ್ಕೊಡೋದಂದ್ರೆ ಒಂದು ದೊಡ್ಡ ಕೆಲಸನೇ ಆಗ್ಬಿಡುತ್ತೆ. ಅಂದರೆ ಎಲ್ಲರಿಗೆ ಪಡ್ಡು ಮಾಡ್ಕೊಡೋ ತನಕ ಫುಲ್ ಸುಸ್ತಾಗುತ್ತೆ ನೋಡಿರಿ. ಪಡ್ಡು ಮಾಡೋಕ್ಕಿಂತ ದೋಸೆ ಮಾಡೋದು ಬೆಸ್ಟ್ ಅನ್ಸುತ್ತೆ, ಅಷ್ಟೇ ಟೈಮ್ ತೊಗೋಗುತ್ತೆ. ಅಂದ್ರೆ ನಾನ್ ಸ್ಟಿಕ್ ಆದ್ರೆ ಜಲ್ದಿ ಪಟ್ ಪಟ್ ಅಂತ ಬೆನಿತಾವ್ರಿ. ಇದು ಕಾಸ್ಟ್ ಐರನ್ ಅಂತಾರಲ್ಲ, ಇದು ಏನಂತ ಪಡ್ಡಿನ ತವಾ ರೀ. ಅದ್ರೊಳಗೆ ಸ್ವಲ್ಪ ನಿಧಾನವಾಗಿ ಬೆನ್ಸ್ಬಿಟ್ರೆ ಚಲೋತ್ನಾಗೆ ಬೆನಿತಾವೆ. ಮತ್ತು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿದ್ರೆ ಜಲ್ದಿ ಬೆನಿತಾವೆ, ಆದರೆ ಇಷ್ಟಿಷ್ಟ ಆಗ್ತಾವಲ್ಲ. ಹಾಗಾಗಿ ನಾನು ನಿಧಾನವಾಗಿ ಚಲೋತ್ನಾಗೆ ಎರಡು ಸೈಡ ಬೆನ್ಸ್ಕೊಂಬಿಡೋದು. ಈಗಿದ್ರೆ ಹಂಗೆ ಒಂದೆರಡು ಬ್ಯಾಚ್ ಪಡ್ನು ಹಾಕಿಬಿಟ್ಟು ಆಮೇಲೆ ಈ ಕಡೆ ಚಟ್ನಿನೂ ರೆಡಿ ಮಾಡಿ ನಮ್ಮ ಮನೆಯವ್ರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಟ್ಟು, ಇನ್ನು ಒಬ್ಬೊಬ್ಬರಾಗಿ ಮನು ತನು ಬರ್ತಾ ಇರ್ತಾರೆ, ಅವರಿಗೆ ನಾಷ್ಟಕ್ಕೆ ಹಾಕಿ ಕೊಟ್ಬಿಡಬೇಕು. ಹಾಗಾಗಿ ಈಗ ಅವರಿಗೆ ಹಾಗೆ ಪಡ್ಡು ರೆಡಿ ಮಾಡಿಕೊಡ್ತಾ ಇದ್ದೆ. ಮತ್ತು ನನಗೂ ನೆಲ್ಲಿಕಾಯಿ ಜ್ಯೂಸ್ ಮಾಡಿ ಕುಡಿಬೇಕು ಅನ್ನಿಸ್ತಾ, ಹಂಗಾಗಿ ಅದನ್ನೇ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಆ್ಯಕ್ಚುಲಿ ನೆಲ್ಲಿಕಾಯಿ ಮತ್ತು ಬೀಟ್ರೂಟ್ ಆ ಥರನೂ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಅದನ್ನೆಲ್ಲ ಮಾಡೋಕೆ ಆಗ್ಲಿಕ್ಕಂದ್ರೆ ಒಂದು ನೆಲ್ಲಿಕಾಯಿನ ತುರಿದ್ಬಿಟ್ಟು ಅದನ್ನ ರಸನ ತೆಗೆದು ಉಪ್ಪು ಮತ್ತು ನೀರು ಹಾಕೊಂಡು ಕುಡಿಯೋದು ಭಾಳ ಬೆಸ್ಟ್ ನೋಡಿರಿ.
ಇದು ನಮ್ಮ ದೇಹಕ್ಕೆ ತಂಪನ್ನು ಕೊಡುತ್ತೆ ಮತ್ತು ಆರೋಗ್ಯಕ್ಕೆ ಒಳ್ಳೇದ್ರಿ. ಅಂದ್ರೆ ಎಷ್ಟಾಗುತ್ತೋ ಅಷ್ಟು ಬೆಳಗಿನ ಜಾವ ಜ್ಯೂಸ್ ಮತ್ತು ನೀರು ಕುಡಿಯೋದು ಭಾಳ ಬೆಸ್ಟ್ ರೀ. ಅಂದ್ರೆ ಊಟಕ್ಕಿಂತ ಮುಂಚೆ ಯಾವಾಗಲೂ ಅಂದ್ರೆ 1 ಲೀಟ್ರಷ್ಟು ನೀರು ಕುಡಿಬೇಕಂತ, ಅಂದ್ರೆ ಖಾಲಿ ಹೊಟ್ಟೆ ಒಳಗೆ ರೀ. ಹಾಗಾಗಿ ನಾನು ಬೆಳಗ್ಗೆ ಇದ್ದರೆ ಮೆಂತ್ಯ ನೀರು, ಆಮೇಲೆ ಬಿಸಿನೀರು, ಆಮೇಲೆ ಮತ್ತು ಈ ಥರ ಏನಾದರೂ ಒಂದು ಜ್ಯೂಸ್ ಕುಡಿದ್ಬಿಟ್ರೆ 1 ಲೀಟ್ರ್ ತನಕ ಆಗುತ್ತೆ. ಆಮೇಲೆ ಅರ್ಧ ತಾಸು ಬಿಟ್ಟು ಊಟ ಮಾಡೋಕೆ ಬರುತ್ತೆ, ನಾಷ್ಟ ಅಥವಾ ಊಟ ರೀ. ಈಗ ಇದ್ರದ್ದು ಮಧ್ಯಾಹ್ನ ಟೈಮ್ 2 ಗಂಟೆ ಆಗಿತ್ತು ನೋಡಿರಿ. ತನೂ ಇವತ್ತು ಕಾಲೇಜ್ಗೆ ಹೋಗಿಲ್ಲ, ಅಂದರೆ ಅದು ನಾಯಿ ಕಡ್ದಿದ್ದಕ್ಕೆ ಇಂಜೆಕ್ಷನ್ ಮಾಡಿಸ್ಕೊಂಬರಕ್ಕೆ ಹೋಗಿಲ್ಲ. ಫುಲ್ ಮೈಯೆಲ್ಲ ಪೇನ್ ಆಕತೈತೆ ಅಂತ ಕಾಲೇಜ್ಗೂ ಹೋಗಲಿಲ್ಲ. ಇನ್ನಿದ್ರೆ ಮಧ್ಯಾಹ್ನ ಚಪಾತಿ ಪಲ್ಯ ಇತ್ತು, ಊಟ ಮಾಡಂತಂದ್ರೆ ವಲ್ ಅಂತಂದ್ಲು. ಹಾಗಾಗಿ ತನುಗಿದ್ರೆ ಈ ರೀತಿ ಅದು ಆಲೂ ಭರ್ತಾ ಮತ್ತು ರೈಸ್ ಮಜ್ಜಿಗೆ ಮಾಡಿಕೊಟ್ರೆ ಇಷ್ಟಪಡ್ತಾಳೆ. ಹಾಗಾಗಿ ಅದನ್ನೇ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಅನ್ನ ಮಾಡೋ ಮುಂದಾಗನ ಒಂದೆರಡು ಬಟಾಟಿ ಕಟ್ ಮಾಡಿ ಕುದ್ಸಾಕಿಟ್ಟಿದ್ದೆ. ಈ ಕಡೆ ಒಣ ಮೆಣಸಿನ್ಕಾಯಿನೂ ಸ್ವಲ್ಪ ಹುರ್ಕೊಂಬಿಟ್ಟು ಒಂದು ಗಡ್ಡಿ ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿ ಹಾಕಿ, ಉಳ್ಳಾಗಡ್ಡಿ ಕೆಂಪಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಮತ್ತು ಈ ಕಡೆ ಅನ್ನ ಮಾಡೋ ಮುಂದಾಗನೇ ಒಂದೆರಡು ಬಟಾಟಿನ ಹಾಕಿದ್ದೆಲ್ಲ, ಅದನ್ನ ತೆಗೆದ್ಬಿಟ್ಟು ಸಪ್ಪೆ ಎಲ್ಲ ತೆಗೆದು ಇಟ್ಕೋಬೇಕಾಗುತ್ತೆ. ಮತ್ತು ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿ ಚಲೋತ್ನಾಗ ಉಪ್ಪು ಹಾಕಿಬಿಟ್ಟು ಹುರ್ಕೊಂಡು, ಆಮೇಲೆ ಇದು ಹುರಿದಿಟ್ಟಿದ್ದ ಮೆಣ್ಸಿನ್ಕಾಯಿ ಏನಿತ್ತಂದ್ರೆ ಕೈಲೇ ಈ ರೀತಿ ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ತೊಗೋಬೇಕಾಗುತ್ತೆ. ಅಂದ್ರೆ ಈ ರೀತಿ ಭರ್ತಾ ಮಾಡಿಬಿಟ್ರೆ ಟೇಸ್ಟ್ ಸಖತ್ತಾಗಿರುತ್ತೆ. ನನಗೆ ಮತ್ತು ತನಗೆ ಜಾಸ್ತಿ ಇಷ್ಟ ಆಗುತ್ತೆ. ಅನ್ನಕ್ಕೆ ತುಪ್ಪ ಅಥವಾ ಮಜ್ಜಿಗೆ, ಮೊಸರು ಏನಾದರೂ ಹಾಕ್ಕೊಂಡು ತಿನ್ಬೋದು, ಸಖತ್ತಾಗಿರುತ್ತೆ. ಈಗ ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಪುಡಿ ಮಾಡ್ಕೊಂಡ್ಬಿಟ್ಟು ಕೈಲಿ, ಆಮೇಲೆ ಬಟಾಟಿ ಕುದಿಸಿಟ್ಟಿದ್ದು ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು, ಸ್ವಲ್ಪ ಖಾರ ಕಮ್ಮಿ ಅನ್ಸಾಕತ್ತಿತ್ತಂತ ಖಾರದ ಪುಡಿ ಮತ್ತು ಉಪ್ಪು, ಕಟ್ ಮಾಡಿದ ಮತ್ತೊಂದು ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಇದು ಆಲೂ ಭರ್ತಾ ರೆಡಿ ಆಗುತ್ತೆ ನೋಡಿರಿ. ಚಪಾತಿಗಾಗಲಿ ಮತ್ತು ಬಿಸಿ ಅನ್ನಕ್ಕೆ ಈ ರೀತಿ ಭರ್ತಾ ಮತ್ತು ತುಪ್ಪ ಹಾಕ್ಕೊಂಡು ತಿನ್ಬೋದು, ಇಲ್ಲಾಂದ್ರೆ ಮಜ್ಜಿಗೆ ಹಾಕ್ಕೊಂಡು ತಿನ್ಬೋದು. ಆ್ಯಕ್ಚುಲಿ ಆ ಕಡೆ ಕೇರಳ ಆಂಧ್ರ ಸೈಡ ರಾತ್ರಿ ಉಳಿದಿದ್ದ ಅನ್ನಕ್ಕನ ಮೊಸರು ಅಥವಾ ಮಜ್ಜಿಗೆ ಹಾಕಿಟ್ಬಿಟ್ಟು ಬೆಳಗ್ಗೆ ಈ ರೀತಿ ಅದಕ್ಕೆ ಭರ್ತಾ ಮಾಡಿಕೊಂಡು ತಿಂತಾರೆ. ಅಂದ್ರೆ ಅವ್ರವ್ರಿಗೆ ಯಾವ ರೀತಿ ಇಷ್ಟ ಅಲ್ಲ ಆ ರೀತಿ ಮಾಡ್ಕೊಂಡು ತಿಂತಾರೆ, ನಮಗೆ ಯಾವ ರೀತಿ ಇಷ್ಟ ಅಲ್ಲ ಆ ರೀತಿ ಮಾಡಿಕೊಂಡು ತಿನ್ನೋದ್ರಿ. ಒಟ್ಟಿನಲ್ಲಿ ಮಧ್ಯಾಹ್ನ ಟೈಮ್ದಾಗ ಈ ರೀತಿ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ತನಗಿಷ್ಟ ಅಂಥೇಳಿ ಈ ರೀತಿ ಮಾಡಿ ಕೊಟ್ಟಿದ್ದು. ಇದ್ರ ಟೈಮ್ 7 ಗಂಟೆ ಆಗಿ ಹೋಗೈತೆ ನೋಡ್ರಿ. ಆಗಲೇ ಚಹಾ ಕುಡಿದು ಬಿಸ್ಕೆಟ್ ತಿಂದು ಸ್ವಲ್ಪ ಹೊತ್ತು ಕುಂತಿದ್ದೆ. ಅಡುಗೆ ಮಾಡೋಕೆ ಮನ್ಸು ಇದ್ದಿದ್ದಿಲ್ಲ, ಆದ್ರೂ ಮಾಡಲೇಬೇಕಲ್ರಿ. ಏನಿದ್ರೆ ಮಧ್ಯಾಹ್ನ ಮಾಡಿದ್ದು ಅನ್ನ ಇತ್ತು, ಅದನ್ನೇ ಚಿತ್ರಾನ್ನ ಮಾಡಿಬಿಟ್ಟು ತನಗಿದ್ರೆ ಏನಂತಾರೆ ಕಡ್ಲಿಬೇಳೆ ವಡಾ ಬೇಡ್ಬಿಟ್ಟು 15 ದಿವಸ ಆಯಿತು, ಒಂದು ನಾಲ್ಕೈದು ಸಲ ಕೇಳಿದ್ಲು, ಅದನ್ನ ಮಾಡಿಕೊಡ್ರಿ ಮಮ್ಮಿ ಅಂತೇಳಿ. ಇವತ್ತು ಮಾಡಿ ಕೊಟ್ರಾಯ್ತು ಅಂತೇಳಿ ನಾನು 4 ಗಂಟೆಕನ್ನ ಅದು ಕಡ್ಲಿಬೇಳೆ ನೆನ್ಸಾಕ ಹಾಕಿದ್ದೆ ರೀ. ಈಗ 3.5 ತಾಸಾಯಿತು, ಅವನು ನೆಂದಿದ್ದ, ಅದನ್ನೇ ರೆಡಿ ಮಾಡ್ರಾಯ್ತು ಅಂತೇಳಿ.
ಒಂದು ಮಿಕ್ಸರ್ ಜಾರಿಗೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಮೆಣಸಿನ್ಕಾಯಿ ಮತ್ತು ಒಂದು 2 ಇಂಚಷ್ಟು ಶುಂಠಿ ಮತ್ತು ಕರ್ಬೇವಿನ ಸೊಪ್ಪು ಮತ್ತು ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ಹಾಕಿ, ಜೀರಿಗೆ ಹಾಕಿ ಅದನ್ನ ಪೇಸ್ಟ್ ಮಾಡಿ ತೊಗೋಬೇಕಾಗುತ್ತೆ ರೀ. ನನಗೆ ಯಾವ ರೀತಿ ಬರುತ್ತಲ್ಲ ಆ ರೀತಿ ಮಾಡ್ತೀನಿ, ನೀವು ಯಾವ ರೀತಿ ಮಾಡ್ತೀರಿ ಅಂತ ಕಡ್ಲೆಬೇಳೆ ವಡೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಮತ್ತು ಕಡ್ಲೆಬೇಳೆ ಏನು ನೆನೆಸಿಟ್ಟಿದ್ದೆ ಅಲ್ರಿ, ಅದನ್ನ ನೀರೆಲ್ಲ ತೆಗೆದ್ಬಿಟ್ಟು ತೊಳೆದು ಇಟ್ಟಿದ್ದೀನಿ, ನೀರೆಲ್ಲ ಜಾರ್ಲತ್ತೆ. ಈಗ ಅದು ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಏನು ಹಾಕಿದ್ದೆ ಅಂದರೆ ಅದಕ್ಕೆ 1 ಚಮಚದಷ್ಟು ಜೀರಿಗೆ ಹಾಕಿ ಪೇಸ್ಟ್ ಮಾಡಿ ತೊಗೋಬೇಕಾಗುತ್ತೆ. ಅಂದ್ರೆ ನೀರೆಲ್ಲ ಹಾಕಿ ಪೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಹಂಗೆ ಪೇಸ್ಟ್ ಮಾಡಿ ತೊಗೋಬೇಕ್ರಿ. ಆಮೇಲೆ ನೀರು ತೆಗೆದಿಟ್ಟಿದ್ದ ಕಡ್ಲೆಬೇಳೆ ಹಾಕಿಬಿಟ್ಟು ರುಬ್ಕೋಬೇಕಾಗುತ್ತೆ. ಅಂದರೆ ಜಾಸ್ತಿ ಸಣ್ಣ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಜಸ್ಟ್ ತರಿ ತರಿಯಾಗಿ ಒಂದೊಂದು ಕಡ್ಲೆಬೇಳೆ ಎಲ್ಲ ಹಂಗೆ ಇರ್ಬೇಕ್ರಿ. ಆ ರೀತಿ ರುಬ್ಬಿ ತೊಗೋಬೇಕಾಗುತ್ತೆ. ಹಾಗಾದ್ರೆ ಈ ರೀತಿ ರುಬ್ಬಿ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಕಟ್ ಮಾಡಿದ್ದ ಜಾಸ್ತಿ ಉಳ್ಳಾಗಡ್ಡಿ ಹಾಕಬೇಕು, ಅವಾಗ ಜಾಸ್ತಿ ಟೇಸ್ಟ್ ಆಗುತ್ತೆ ರೀ. ಒಂದು 4 ಉಳ್ಳಾಗಡ್ಡಿನ ಸಣ್ಣ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಮತ್ತು ಸ್ವಲ್ಪ ಇಂಗು ಮತ್ತು ಕಟ್ ಮಾಡಿದ್ದ ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಕಲಿಸ್ಕೋಬೇಕಾಗುತ್ತೆ ರೀ. ಮತ್ತು ಅದಕ್ಕೆ ಸೋಡಾ ಆಗಲಿ ಏನೋ ಆಗಲಿ ಹಾಕಕ್ಕೆ ಹೋಗಬಾರ್ದು. ಹೊರಗಡೆ ಆದರೆ ಸೋಡಾ ಎಲ್ಲ ಹಾಕಿ ಮಾಡ್ತಾರೆ, ಆದರೆ ಇದೇ ರೀತಿ ಮಾಡಿಬಿಟ್ರೆ ಸಖತ್ತಾಗಿರುತ್ತೆ. ಸ್ವಲ್ಪ ಬೇಕಾದರೆ 1 ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ಬೋದು, ಹಾಕ್ಲಿಕ್ಕೂ ನಡೀತೈತಿ. ನಾನು ಸ್ವಲ್ಪ ಹಾಕಿದ್ದೀನಿ ರೀ, ಅಂದ್ರೆ ಅದು ಉಂಡೆ ಮಾಡಂದಾಗ ಸರಿಯಾಗಿ ಬರುತ್ತೆ. ಹಾಗಾಗಿ 1 ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕಿಬಿಟ್ಟು ಚಲೋತ್ನಾಗೆ ಕಲಿಸ್ಕೋಬೇಕಾಗುತ್ತೆ. ಈ ಕಡೆ ಎಣ್ಣೆನೂ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ ರೀ. ನಮಗೆ ಎಷ್ಟು ದೊಡ್ಡ ಸೈಜ್ದ ವಡೆ ಬೇಕಲ್ಲ, ಅಂದರೆ ವಡೆ ಅಂತಾರೋ ವಡ ಅಂತಾರೋ, ಒಬ್ಬೊಬ್ರು ಒಂದೊಂದು ರೀತಿ ಅಂತಾರೋ. ನಮ್ಮ ಕಡೆ ಈ ರೀತಿ ಜಾಸ್ತಿ ಮಾಡಂಗಿಲ್ಲ ರೀ. ನಾನು ಮಾಡಿಬಿಟ್ಟು ಭಾಳ ತಿಂಗಳುಗಳೇ ಆಯಿತು, ಯಾವಾಗಲೂ ವರ್ಷನಾಗ ಒಂದು ಸಲ ಎರಡು ಸಲ ಅಷ್ಟೇ ಮಾಡೋದು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ರೀ, ಎಲ್ಲರಿಗೂ ಇಷ್ಟನೂ ಆಗುತ್ತೆ. ನೀವು ಒಂದು ಸಲ ಖಂಡಿತ ಟ್ರೈ ಮಾಡಿರಿ. ಆಲ್ಮೋಸ್ಟ್ ಕೆಲವೊಂದು ಕಡೆ ಜಾಸ್ತಿ ಮಾಡ್ತಾರೆ ಹಬ್ಬ ಹರಿದಿನ ಒಳಗೆ ರೀ, ಆದರೆ ನಮ್ಮ ಕಡೆ ಅಷ್ಟೊಂದೇನು ಮಾಡೋಂಗಿಲ್ಲ. ಹಾಗಾಗಿ ನಮ್ಮ ಕಡೆಯವರು ಖಂಡಿತ ಒಂದು ಸಲ ಟ್ರೈ ಮಾಡಿರಿ. ಮಾಡಿದ್ದಿಲ್ಲ ಅಂದ್ರೆ ಟೇಸ್ಟ್ ಮಸ್ತ್ ಇರ್ತಾವೆ. ಹೊರಗಡೆ ಎಲ್ಲ ಕ್ರಿಸ್ಪಿಯಾಗಿ ಮತ್ತು ಒಳಗಡೆ ಸಾಫ್ಟಾಗಿ ತಿನ್ಬೇಕಾದ್ರೆ ಸಖತ್ತಾಗಿರುತ್ತೆ. ಹಬ್ಬ ಇದ್ದಾಗೂ ಮಾಡ್ಬೋದು, ಹೋಳ್ಗೆ ಅದು ಮಾಡಿದಾಗ ಮತ್ತು ಚಿತ್ರಾನ್ನ ಸಂಗಟನೂ ಮಾಡ್ಕೋಬೋದು, ಅಷ್ಟು ಬೆಸ್ಟ್ ಇರುತ್ತೆ ರೀ. ಇವತ್ತು ಚಿತ್ರಾನ್ನ ಮಾಡಿದ್ದಿಲ್ಲ, ಹಾಗಾಗಿ ಅದ್ರ ಸಂಗಟೆ ಈ ರೀತಿ ಮಾಡಿಕೊಟ್ರೆ ಇಷ್ಟ ಆಗುತ್ತಂತ ಮಾಡಾಕತ್ತಿದ್ದು ನೋಡಿರಿ. ನಮ್ಗೆ ಎಷ್ಟು ದೊಡ್ಡ ಸೈಜ್ ಬೇಕಲ್ಲ ಅದನ್ನ ಅಷ್ಟು ಹಿಟ್ಟು ತೊಗೊಂಡ್ಬಿಟ್ಟು ಈ ರೀತಿ ಕೈಲೇ ಪ್ರೆಸ್ ಮಾಡಿಕೊಂಡು ಬಿಸಿ ಎಣ್ಣೆ ಒಳಗೆ ಹಾಕಿಬಿಟ್ಟು ಕ್ರಿಸ್ಪಿ ಆಗೋ ಮಟ್ಟ ಫ್ರೈ ಮಾಡ್ಕೋಬೇಕಾಗುತ್ತೆ ರೀ. ಸ್ವಲ್ಪ ಕಲರ್ ಏನೈತಿಲ್ಲ ಕೆಂಪು ಬರೋ ಮಟ್ಟ ಫ್ರೈ ಮಾಡ್ಕೋಬೇಕು. ಈ ರೀತಿ ನೋಡಿರಿ ಎಷ್ಟು ಮಸ್ತಾಗಿ ಬಂದವು, ಗರಿ ಗರಿಯಾಗಿ. ನೋಡ್ತಾ ಇದ್ರೆ ತಿನ್ಬೇಕು ಅನ್ಸಾಗತ್ತು, ಅಷ್ಟು ಮಸ್ತಾಗಿ ಪರಿಮಳನೂ ಬರುತ್ತೆ ಮತ್ತು ಕ್ರಿಸ್ಪಿಯಾಗಿರ್ತಾವೆ, ತಿನ್ನೋ ಮುಂದಾಗ ಸಖತ್ತಾಗಿರ್ತಾವೆ ರೀ. ಇನ್ನು ಎಷ್ಟು ನಾನು ರೆಡಿ ಮಾಡ್ಕೊಂಡಿದ್ದಿಲ್ಲ ಅದನ್ನೆಲ್ಲ ಈ ರೀತಿ ಮಾಡಿಬಿಟ್ಟು ಡೀಪ್ ಫ್ರೈ ಮಾಡ್ಕೋಬೇಕು.
ಅದನ್ನೇ ಡೀಪ್ ಫ್ರೈ ಮಾಡಾಕಂತೀನಿ ನೋಡ್ರಿ. ನನ್ನ ಮಗಳದ್ದು ಏನು ಕೆಲಸ ಅಂದ್ರೆ ಸ್ವೀಟ್ ಚಟ್ನಿ ಮಾಡಾಕಂತ ಒಂದು ಸಲಕ ಮಾಡಿ ಇಡೋದ್ರಿ ನಾನು ಹಂಗೆ. ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಬಿಟ್ಟು ಅದನ್ನೆಲ್ಲ ಸ್ವಲ್ಪ ರಸ ತೊಗೊಂಬಿಟ್ಟು ಎಲ್ಲ ವೇಸ್ಟ್ ಮಾಡಿಬಿಡ್ತಾಳೆ. ಹಾಗಾಗಿ ನಾನು ಒಂದು ಸಲಕ ಮಾಡಿ ಇಟ್ನಿ, ಆದ್ರೆ ಅದು ಖಾಲಿ ಆಗಿತ್ತಂತ ತಾನೇ ಸ್ವೀಟ್ ಚಟ್ನಿ ರೆಡಿ ಮಾಡ್ಕೊಳಕತ್ತಿದ್ಲು. ವಡಾನು ಎಷ್ಟು ಮಸ್ತಾಗಿ ಬಂದಾವೆ ನೋಡ್ರಿ, ಹೊರಗಡೆ ಕ್ರಿಸ್ಪಿಯಾಗಿ ಮತ್ತು ಒಳಗಡೆ ಸಾಫ್ಟಾಗಿ, ಟೇಸ್ಟ್ ಅಂತೂ ಸಖತ್ತಾಗಿ ಆಗಿದ್ದು. ಇದೇ ರೀತಿ ನಾವು ಅಲಸಂದಿ ಕಾಳು ವಡೆನೂ ಮಾಡ್ಕೋಬೋದು ರೀ, ಅದನ್ನೂ ಸಖತ್ತಾಗಿ ಆಗ್ತಾವೆ ಟೇಸ್ಟ್ ಅಂತೂ ರೀ. ಅಂದರೆ ಕೆಲವೊಬ್ರಿಗೆ ಕಡ್ಲೆಬೇಳೆ ಗ್ಯಾಸ್ಟ್ರಿಕ್ ಆಕೈತೆ ಅಂತಾರಲ್ಲ, ಅವರು ಅಲಸಂದಿ ಕಾಳನ್ನ ನೆನೆಸ್ಬಿಟ್ಟು ಇದೇ ರೀತಿ ಮಾಡ್ಕೋಬೋದು. ಅದನ್ನೂ ಟೇಸ್ಟ್ ಭಾಳ ಮಸ್ತ್ ಇರುತ್ತೆ ನೋಡಿರಿ. ಅದೇ ಥರ ಅಂದರೆ ಇದೇ ಥರ ಕ್ರಿಸ್ಪಿಯಾಗಿ ಟೇಸ್ಟಾಗಿರುತ್ತೆ, ಅದನ್ನು ಖಂಡಿತ ಟ್ರೈ ಮಾಡಿರಿ. ನಾನು ರಗಡ್ ಸಲ ಮಾಡಿದ್ದೀನಿ ಅಲಸಂದಿ ಕಾಳು ವಡೆ ರೀ, ಅದನ್ನೂ ಟೇಸ್ಟ್ ಇರುತ್ತೆ. ಅಂದರೆ ಕಡ್ಲೆಬೇಳೆ ಗ್ಯಾಸ್ಟ್ರಿಕ್ ಅನ್ನೋರು ಆ ಥರನೂ ಮಾಡ್ಕೋಬೋದು, ಬೇರೆ ಕಾಳಿಂದನೂ ಮಾಡ್ಕೋಬೋದು. ಈಗಿದ್ರೆ ಎಲ್ಲನೂ ಏನು ರೆಡಿ ಮಾಡ್ಕೊಂಡಿದ್ದಲ್ರಿ, ಅದನ್ನೇ ಡೀಪ್ ಫ್ರೈ ಮಾಡ್ಕೊಳಕಂತೀನಿ. ಅಂದ್ರೆ ಫ್ರೈ ಮಾಡೋಕೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತೈತ್ರಿ, ಅಂದರೆ ಕ್ರಿಸ್ಪಿ ಆಗಬೇಕಲ್ಲ, ಅಷ್ಟು ತನಕ ಫ್ರೈ ಮಾಡ್ಕೋಬೇಕಾಗುತ್ತೆ. ನಾನಿದ್ರೆ ಸಣ್ಣ ಕಡಾಯಿ ಇಟ್ಟಿದ್ದೀನಿ, ಒಂದು 4 ಹಾಕಿಬಿಟ್ಟು ಫ್ರೈ ಮಾಡ್ಕೋಬೇಕಾಗುತ್ತೆ. ಮಿನಿಮಮ್ ಇಲ್ಲಾಂದ್ರೆ ಒಂದು ಅರ್ಧ ತಾಸಾದ್ರೂ ಟೈಮ್ ಬೇಕಾಗುತ್ತೆ ರೀ. ಇವತ್ತು ರಾತ್ರಿ ಊಟಕ್ಕೆ ಬರೀ ಚಿತ್ರಾನ್ನ ಮತ್ತು ವಡೆ ಅಷ್ಟೇ ಮಾಡಿದ್ದು. ಆ್ಯಕ್ಚುಲಿ ನಮ್ಮ ಮನೆಯವ್ರಿಗೆ ರೊಟ್ಟಿ ಚಪಾತಿ ಬೇಕಾಗುತ್ತೆ, ಆದರೆ ಇದನ್ನೆಲ್ಲ ಮಾಡಿಬಿಟ್ಟು ರೊಟ್ಟಿ ಚಪಾತಿ ಮಾಡಿಬಿಟ್ರೆ ಖರ್ಚಾಗಂಗಿಲ್ಲ ಅಂತೇಳಿ ನಾನು ಬರೀ ಚಿತ್ರಾನ್ನ ಮತ್ತು ವಡೆ ಅಷ್ಟೇ ಮಾಡಿದ್ರಿ. ನನ್ನ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ, ಆದರೆ ನಮ್ಮ ಮನೆಯವ್ರಿಗೆ ರೊಟ್ಟಿ ಚಪಾತಿ ಇದ್ರೇ ಸ್ವಲ್ಪ ಜಾಸ್ತಿ ಇಷ್ಟಪಟ್ರು. ಆದರೆ ಏನೂ ಅನ್ನಂಗಿಲ್ಲ ರೀ, ಫಸ್ಟೇ ರೊಟ್ಟಿನೇ ಬೇಕಂತ ಅಂತಿದ್ರು. ಇತ್ತೀಚೆಗೆ ಮಕ್ಕಳು ಮತ್ತು ಡಿಮ್ಯಾಂಡ್ ಮಾಡ್ತಾರಂತೆ, ಅವರು ಸುಮ್ಮನೆ ಇರ್ತಾರೆ. ಮತ್ತು ಇದನ್ನೊಂದು ಮತ್ತು ಅದನ್ನೊಂದು ಮಾಡಂದ್ರೆ ಮತ್ತು ಅವರಿಗೆ ಬೇಸರ ಆಕೈತಂತೆ ಅಂದ್ಕೊಂಡ್ಬಿಟ್ಟು ಊಟ ಮಾಡ್ತಾರೆ. ಫಸ್ಟೆಲ್ಲ ಅನ್ನ ಮಾಡಿ ಇಟ್ಬಿಟ್ರೆ ಫುಲ್ ಸಿಟ್ಟಿಗೆ ಬಂದುಬಿಡ್ತಿದ್ರು. ಈಗಿದ್ರೆ ಮಸ್ತಾಗಿ ಚಿತ್ರಾನ್ನ ಮತ್ತು ಕಡ್ಲೆಬೇಳೆ ವಡ ರೆಡಿ ಆಗ್ಯಾವ ನೋಡ್ರಿ. ವಡ ಆದರೂ ಅನ್ಬೋದು, ವಡೆ ಆದರೂ ಅನ್ಬೋದು, ಏನಂತಾರಂತ ನನಗೂ ಅಷ್ಟೊಂದು ಪರ್ಫೆಕ್ಟಾಗಿ ಏನು ಗೊತ್ತಿಲ್ಲ ರೀ. ನಮಗೇನು ಮನ್ಸಿಗೆ ಬರುತ್ತಲ್ಲ ಅದನ್ನ ಅನ್ನೋದು ಅಷ್ಟೆ. ಹಾಗಾದ್ರೆ ಎಷ್ಟು ಮಸ್ತಾಗಿ ಬಂದೈತಿ. ಚಿತ್ರಾನ್ನ ಸಂಗಟ ಸೈಡಿಗೆ ಇದ್ಬಿಟ್ರೆ ಸಖತ್ತಾಗಿರುತ್ತೆ ಟೇಸ್ಟ್ ರೀ. ಬರ್ರಿ ಇನ್ನು ಮಸ್ತಾಗಿ ಚಿತ್ರಾನ್ನ ಮತ್ತು ಕಡ್ಲೆಬೇಳೆ ವಡ ಊಟ ಮಾಡೋದು. ತನಗೆ ಊಟ ಮಾಡಂತ ಅನ್ನಕತ್ತೆ, ಇಲ್ಲ ಮಮ್ಮಿ ನೀವು ಊಟ ಮಾಡಿರಿ, ನಾನು ಊಟ ಮಾಡ್ತೀನಿ ಆಮೇಲೆ ಅಂತ ಹೇಳಿಬಿಟ್ಟು ಅದನ್ನ ಸ್ವೀಟ್ ಚಟ್ನಿಯಿಂದ ರೆಡಿ ಮಾಡಾಕತ್ತಿದ್ಲು. ರೆಡಿ ಆದಮೇಲೆ ನಿಮಗೂ ಹಾಕ್ತೀನಿ ಬರ್ರಿ ಮಮ್ಮಿ, ಟೇಸ್ಟ್ ನೋಡಿರಿ, ಹಚ್ಕೊಂಡು ತಿಂದ್ರಿ ಸಖತ್ತಾಗಿರುತ್ತಂತೆ ಹಾಕತ್ತಿದ್ಲು. ಆಯ್ತವ ಹಾಕಂತ ಸ್ವಲ್ಪ ಸ್ವೀಟ್ ಚಟ್ನಿ ಹಾಕೊಂಡ್ಬಿಟ್ಟು ವಡ ಹಚ್ಕೊಂಡು ತಿನ್ನೋದ್ರಿ. ಅಂದರೆ ಆಕೆ ಏನೇ ಡೀಪ್ ಫ್ರೈ ಮಾಡಿದ್ದು ಇದ್ಬಿಟ್ರೆ ಸ್ವೀಟ್ ಚಟ್ನಿ ಇರಲೇಬೇಕು, ಇಲ್ಲ ಟೊಮೊಟೊ ಸಾಸ್ ಇರಬೇಕ್ರಿ, ಆವಾಗ ಇಷ್ಟ ಆಗೋದು. ಹಾಗಾಗಿ ಅದನ್ನೇ ರೆಡಿ ಮಾಡಿ ಕೊಟ್ಟಿದ್ಲು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ ರೀ.